ಕನ್ನಡ ಸಾಹಿತ್ಯ ಪರಿಷತ್ತು ಅಭಿವೃದ್ಧಿಗೆ ಸರ್ ಮಿರ್ಜಾ ಇಸ್ಮಾಯಿಲ್ರ ಕೊಡುಗೆ ಅಪಾರ. ಹೊಸಕೋಟೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರು ರಾಜಾರ್ಟ್ಸ್ ಮುನಿರಾಜು ಅಭಿಮತ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಉರ್ದು ಶಾಲೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ವತಿಯಿಂದ ಮೈಸೂರು ದಿವಾನರಾಗಿದ್ದ ಸರ್ ಮಿರ್ಜಾ ಇಸ್ಮಾಯಿಲ್ರ ಜಯಂತಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಹೊಸಕೋಟೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ರಾಜಾರ್ಟ್ಸ್ ಮುನ್ರಾಜರವರು, ಕಾರ್ಯದರ್ಶಿಯಾದ ಬಚ್ಚೇಗೌಡರವರು, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾದ ಟಿ ನಾಗರಾಜ್ರವರು, ಅಜೀವ ಸದಸ್ಯರಾದ ಜಿ ಟಿ ಕೇಬಲ್ ಮೋಹನ್ ರವರು ಹಾಗೂ ಬಿಳೆ ಶಿವಾಲಯ ಮಂಜುನಾಥ್ರವರು, ಬಿ ಎಂ ಟಿ ಸಿ ಮುನಿಸ್ವಾಮಿರವರು, ಮುನಿವೆಂಕಟರಮಣಪ್ಪನವರು, ಮೂರ್ತಿ, ನಜೀಬುಲ್ಲಾ ಖಾನ್ ಸೇರಿದಂತೆ ಶಾಲಾ ಶಿಕ್ಷಕವೃಂದದವರು, ಎಸ್ ಡಿ ಎಂ ಸಿ ಪದಾಧಿಕಾರಿಗಳು ಹಾಗೂ ಇನ್ನಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ರಾಜಾ ಮುನಿರಾಜು ಅವರು ಹಾಗೂ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಟಿ ನಾಗರಾಜ್ ಅವರು ಮತ್ತು ಅಜೀವ ಸದಸ್ಯರಾದ ಜಿ ಟಿ ಕೇಬಲ್ ಮೋಹನ್ ರವರು ಮಾತನಾಡಿ, ಕನ್ನಡ ಸಾಹಿತ್ಯ ಪರಿಷತ್ತಿಗೆ ನಜೀಬುಲ್ಲಾ ಖಾನ್ ರವರ ಕೊಡುಗೆ ಮತ್ತು ಅವರ ವೈಜ್ಞಾನಿಕ ಪ್ರಗತಿ, ನೀರಾವರಿ ಯೋಜನೆಗಳು, ಕಾರ್ಖಾನೆಗಳ ನಿರ್ಮಾಣಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಮಾಹಿತಿಯನ್ನು ನೀಡಿ ಕನ್ನಡ ಭಾಷೆಯನ್ನು ಬಳಸಿ ಬೆಳೆಸುವ ಮುಖಾಂತರವಾಗಿ ಶ್ರೀಮಂತಗೊಳಿಸಬೇಕು ಎಂದು ಕರೆ ನೀಡಿದರು.
ಸರ್ ಇಸ್ಮಾಯಿಲ್ ಮಿರ್ಜಾರ್ ಅವರು ಮೈಸೂರಿನ ದಿವಾನರಾಗಿ ಸೇವೆ ಮಾಡಿ ಅನೇಕ ಕಾರ್ಯಕ್ರಮಗಳನ್ನು ಕೈಗೊಂಡು, ನೀವು ಇವತ್ತು ಬರಿತಾ ಇದ್ದಾರೆ ಪುಸ್ತಕದಲ್ಲಿ ಪೇಪರ್, ಆ ಪೇಪರ್ ಕಾಗದದ ಕಂಪನಿ, ಸಕ್ಕರೆ ಕಂಪನಿ, ಅನೇಕ ಕಂಪನಿಗಳನ್ನು ಅವರು ತಯಾರು ಮಾಡಿ ನಮ್ಮ ಜನತೆಗೆ ಬಿಟ್ಟುಕೊಟ್ಟಿದ್ದಾರೆ. ಅಂತ ಮಹಾನ್ ವ್ಯಕ್ತಿಯನ್ನು ಈ ದಿನ ನಾವಿಲ್ಲಿ ಅವರ ಪುಣ್ಯ ಸ್ಮರಣೆ, ಅವರ ಜನ್ಮದಿನಾಚರಣೆ ಆಚರಣೆ ಮಾಡ್ತಾ ಇದ್ದೇವೆ. ಈ ದಿನ ಅವರಿಗೆ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಜನ್ಮದಿನದ ಶುಭಾಶಯಗಳನ್ನು ಕೋರ್ತೇವೆ. ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಕನ್ನಡದ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ತಾವುಗಳೆಲ್ಲ ಕನ್ನಡ ಕಲಿಬೇಕು, ಕನ್ನಡ ಮಾತನಾಡಬೇಕು, ಕನ್ನಡ ಬರೀಬೇಕಂತ ನಮ್ಮ ಜಿ ಟಿ ಕೇಬಲ್ ಮೋಹನ್ ರವರು ತಮಗೆ ಸಲಹೆ ನೀಡಿದ್ದಾರೆ. ಅದೇ ರೀತಿಯಾಗಿ ತಾವುಗಳೆಲ್ಲರೂ ಮನೆಯಲ್ಲಿ ಕನ್ನಡ ಮಾತಾಡಿ, ಅಕ್ಕಪಕ್ಕದವರಿಗೆ ಕನ್ನಡ ಮಾತಾಡೋದು ಕಲಿಸಿ, ಹೊರದೇಶ ಹೊರ ರಾಜ್ಯಗಳಿಂದ ಬಂದವರಿಗೆ ಕನ್ನಡವನ್ನು ಕಲಿಸಿ, ಕನ್ನಡದ ಶಾಲೆಗಳಿಗೆ ಮಕ್ಕಳನ್ನು ಸೇರಿಸಲು ತಾವುಗಳೆಲ್ಲರೂ ತಮ್ಮ ಮನೆಗಳಲ್ಲಿ ತಿಳಿಸಬೇಕಂತ ಈ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲರಿಗೆ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ಅವರು ಪ್ರಪ್ರಥಮವಾಗಿ ಶ್ರೀ ಕೃಷ್ಣರಾಜೇಂದ್ರ ಒಡೆಯರವರ ಜೊತೆ ಸೇರಿ ನಮ್ಮ ಕನ್ನಡ ಉಳಿಯಬೇಕು, ಬೆಳೆಸಬೇಕು ಅನ್ನೋ ಉದ್ದೇಶದಿಂದ ಒಂದು ಕನ್ನಡ ಸಾಹಿತ್ಯ ಪರಿಷತ್ ಅಂತ ಒಂದು ಸಂಘ ಹುಟ್ಟಾಕಿದ್ರು. ಅಲ್ಲಿಂದ ಮೈಸೂರಿಂದ ಬೆಂಗಳೂರು, ಇಡೀ ರಾಜ್ಯ ಎಲ್ಲ ಹರಡಿತು. ಈಗ ಕೊನೆಯಲ್ಲಿ ಬೆಂಗಳೂರಲ್ಲಿ ಕೇಂದ್ರ ಕಚೇರಿ ಇದೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್. ಅದರಲ್ಲಿ ಕನ್ನಡಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಅಕ್ಕಪಕ್ಕ ಯಾವ ಭಾಷೆಯವರೇ ಇರಲಿ, ಅವ್ರನ್ನ ನಾವು ಪ್ರೀತಿಯಿಂದ ನೋಡಬೇಕು. ಅವ್ರಿಗ ನಮ್ಮ ಕನ್ನಡ ಭಾಷೆ ಕಲಿಸ್ಬೇಕು. ಅವ್ರು ಯಾವುದಾದ್ರೂ ಆಗಲಿ ನಮ್ಗೆ ಅನವಸರ. ನೀವು ಅಷ್ಟೇ ಮನೆಗಳಲ್ಲಿ ನಿಮ್ಮ ನಿಮ್ಮ ಸ್ವಂತ ಭಾಷೆ ನೀವು ಅಭಿಮಾನದಿಂದ ಬೆಳೆಸಿ, ಆಚೆ ಕಡೆ ಬಂದಾಗ ಕನ್ನಡ ಮಾತಾಡಿ, ಕನ್ನಡದ ಬಳಕೆ ಮಾಡಿ ಬೇರೆಯವ್ರಿಗೂ ಕನ್ನಡ ಕಲಿಸ್ಬೇಕು. ಇಷ್ಟು ನಾನು ಪುಟಾಣಿ ಮಕ್ಕಳಲ್ಲಿ ಪ್ರಾರ್ಥಿಸ್ಕೊಳ್ತೇನೆ.
ಹೇಳ್ಬೇಕು ಅಂದ್ರೆ ಅವರು ಜಾತಿ ಧರ್ಮಕ್ಕೆ ಮೀರಿ ಬೆಳೆದಂಥ ವ್ಯಕ್ತಿತ್ವ ಉಳ್ಳವರು. ಈ ಮಕ್ಳಿಗೆ ಅರ್ಥ ಆಗ್ಬೇಕು.
ಮಕ್ಕಳು ನೋಡಿ, ಅವ್ರು ಏನು ಹೆಂಗೆ ದಿವಾನರಾದ್ರು ಅಂದರೆ ಓದ್ಬಿಟ್ಟು. ನೀವೆಲ್ಲ ಚೆನ್ನಾಗಿ ಓದಬೇಕು, ಎಲ್ಲ ಭಾಷೆ ತಿಳ್ಕೊಬೇಕು, ಕನ್ನಡ ತಿಳ್ಕೊಬೇಕು, ಉರ್ದು ತಿಳ್ಕೊಬೇಕು, ಇಂಗ್ಲೀಷ್ ತಿಳ್ಕೊಬೇಕು. ಆದರೆ ಕನ್ನಡವನ್ನು ಕರ್ನಾಟಕದಲ್ಲಿ ಬೆಳೆಸಬೇಕು. ನೀವೆಲ್ಲರೂ ಕನ್ನ ಕನ್ನಡ ಮಾತಾಡಬೇಕು. ಕನ್ನಡ ಕಲ್ತಾಗ ಇವಾಗ ನೀವೇನಾರ ಕಲ್ ಕನ್ನಡ ಕಲ್ತ್ರೆ ನಿಮ್ಗೆ ಯಾರು ಮೋಸ ಮಾಡೋಕ್ಕಾಗಲ್ಲ, ಯಾರು ಏನು ಮಾಡಿ, ಯಾಕಂದರೆ ಕನ್ನಡದಲ್ಲಿ ಇರುತ್ತೆ. ನೀವು ಯಾವುದೇ ಪೇಪರನ್ನು ಹೋದಾಗ, ಇದು ಆಫೀಸ್ಗಳಿಗೆ ಹೋದಾಗ, ಇವಾಗ ನಿಮ್ಮ ತಂದೆದು ಏನೋ ಒಂದು ಆಸ್ತಿ ಪತ್ರ ಬಂತು, ನಿಮ್ಮ ತಂದೆದು ಏನೋ ಒಂದು ಪತ್ರ ಬಂತು, ಅದು ಅದರಲ್ಲೆಲ್ಲ ಕನ್ನಡದಲ್ಲಿ ಟೈಪ್ ಆಗಿರುತ್ತೆ. ನೀವು ಕನ್ನಡನ ಮಸ್ಟ್ ಮೊದಲು ಕಲಿಬೇಕು. ಇಲ್ಲಿ ಸ್ವಲ್ಪ ಕನ್ನಡಕ್ಕೆ ಜಾಸ್ತಿ ಒಂದು ಇದು ಕೊಡಬೇಕು. ನಾನು ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೆ ಹೇಳ್ತಾ, ಯಾಕಂದರೆ ಅನೇಕ ಕಡೆ ನೋಡ್ತಾ ಇದ್ದೀನಿ, ಉರ್ದು ಸ್ಕೂಲಿಂದ ಓದಿ ಬಂದವ್ರಿಗೆ ಕನ್ನಡ ಬರಲ್ಲ, ಅವ್ರಿಗೆ ಭಾಳ ಮೋಸ ಮಾಡ್ತಾರೆ. ಈ ಅರ್ಜಿ ಬರೆಯುವಾಗ ಅರ್ಜಿ ಓದಕ್ಕೆ ಬರಲ್ಲ, ಏನೋ ಬರೆದಿರ್ತಾರೆ. ನಾನು ಈ ತಾಲೂಕು ಆಫೀಸಲ್ಲಿ ಮತ್ತು ಈ ಮುನ್ಸಿಪಲ್ ಆಫೀಸಲ್ಲೆಲ್ಲ ನೋಡ್ತಾ ಇರ್ತೀನಿ. ಪಾಪ ಉರ್ದು ಅವ್ರು ಎಸ್ ಎಲ್ ಸಿವರೆಗೂ ಓದಿರ್ತಾರೆ. ಇವಾಗ ನನ್ನ ಜೊತೆ ಎಸ್ ಎಲ್ ಸಿ ಉರ್ದು ಓದ್ಬಿಟ್ಟು ಹೈಸ್ಕೂಲ್ ಹೈಸ್ಕೂಲ್ಗೆ ಇಂಗ್ಲೀಷ್ ಮೀಡಿಯಂ ಬಂದರು, ಅಂದರೆ ಏಳನೇ ಕ್ಲಾಸ್ವರೆಗೂ ಓದ್ಬಿಟ್ಟು. ಬಟ್ ಅವ್ರಿಗೆ ಕಟ್ ಬರ್ತಾ ಇರಲಿಲ್ಲ. ಎಷ್ಟೋ ಜನ ಅರ್ಧಕ್ಕೆ ಡ್ರಾಪ್ ಆಗಿಬಿಟ್ರು. ಎಷ್ಟೋ ನನ್ನ ಜೊತೆ ಹೋಗಿ ಉರ್ದು ಸ್ಕೂಲಲ್ಲಿ ಈ ಸುಲ್ ನನ್ನ ಹೆಸರು ಜ್ಞಾಪಕ ಇದೆ, ಸುಲ್ತಾನು, ಅಹಮದ್ದು, ಆಲಿ, ಇವಾಗೂ ಇದ್ದಾರೆ ಅವರೆಲ್ಲ. ಅವರೆಲ್ಲ ಅಲ್ಲಿ ಒಂದು ಇದು ನಾನು ಹೇಳಿ ಮಕ್ಕಳಿಗೆ ಏನಂದರೆ ಎಲ್ಲ ಭಾಷೆನೂ ಕಲೀರಿ, ನಿಮ್ಮ ಮನೇಲಿ ಉರ್ದುನೇ ಮಾತಾಡ್ರಿ, ಉರ್ದು ಬೇಡ ಅಂತ ನಾನು ಹೇಳ್ತಾ ಇಲ್ಲ. ಯಾಕಂದ್ರೆ ಇವ್ರಿಗೆ ಉರ್ದು ಗೊತ್ತು. ಸರ್ ಇಸ್ಮಾ ಇಸ್ಮ ಇಸ್ಮಾಯಿಲ್ಗೆ ಅವ್ರು ಏನಕ್ಕೆ ದಿವಾನ್ರಾದ್ರೆ ಹೇಳಿ ಓದ್ಬಿಟ್ಟು, ಅವ್ರು ಆ ಕಾಲದಲ್ಲೇ ಇಂಜಿನಿಯರ್ ಅಂತೆ. ಈ ಓದಾಗ ಏನಾಗುತ್ತೆ ಅಂದರೆ ನಮಗೆ ತಲೆ ಚೆನ್ನಾಗಿ ಓಡ್ತದೆ, ಏನು ಮಾಡಬೇಕು, ಈ ರಸ್ತೆ ಹೆಂಗೆ ಕಟ್ಟಬೇಕು, ಈ ಬಿಲ್ಡಿಂಗ್ ಹೆಂಗೆ ಕಟ್ಟಬೇಕು, ಈ ಸೇತುವೆ ಹೆಂಗೆ ಕಟ್ಟಬೇಕು. ಅದರಿಂದ ಅವ್ರು ಇಷ್ಟೊಂದು ಪ್ರಖ್ಯಾತಿ ಹೊಂದಿರೋದು. ಏನೋ ಸುಮ್ಮನೆ ನಂತರ ಶಾಲು ಹಾಕ್ಕೊಂಡು ಇಲ್ಲ ಕೂತ್ಕೊಂಡು ಅಲ್ಲ, ನೀವೆಲ್ಲ ಓದಿದ್ರೆ ಇವ್ರಿಗಿಂತ ದೊಡ್ಡ ಮನುಷ್ಯ ಆಗ್ತೀರಾ. ನಿಮ್ಮದು ಎಲ್ಲರೂ ತಿಳ್ಕೊಂತಾರೆ. ಇವಾಗ ಅವ್ರು ಸುಮಾರು ಹದಿನೆಂಟುನೂರ ಎಂಬತ್ಮೂರರಲ್ಲಿ ಅವರು ಇದಾಗಿರೋದು, ಏನೋ ಹುಟ್ಟಿರೋದು. ಅಂದರೆ ನಾವು ನಮ್ಮ ತಾತ ನಮ್ಮ ಮುತ್ತಾತ ಕಾಲದಲ್ಲಿ ಹುಟ್ಟಿರೋ ಅವ್ರ ಹೆಸರು ಇವಾಗೂ ಇದೆ. ಮಿರ್ಜಾ ಇಸ್ಮಾಯಿಲ್ ಅಂತ ಯಾರು ಅಂದ್ರೆ ಮೈಸೂರು ದಿವಾನರಾಗಿದ್ರು ಅಂತಾರೆ. ದಿವಾನರು ಅಂದ್ರೆ ಆ ಕಾಲದಲ್ಲಿ ಪ್ರೈಮ್ ಮಿನಿಸ್ಟರ್ ಇದ್ದಂಗೆ. ಅವರು ಇದೇ ಇದು ಈ ರಾಜ್ಯದಲ್ಲಿ ಏನೇ ಒಂದು ರಾಜ್ಯ, ಇವಾಗ ರಾಷ್ಟ್ರ, ಭಾರತ ರಾಷ್ಟ್ರ, ಅವಾಗ ಮೈಸೂರು ರಾಷ್ಟ್ರ, ಇದ್ರಲ್ಲಿ ಏನಾಗ್ಬೇಕು ಕೆಲಸ, ಇಲ್ಲಿ ಯಾವ ಫ್ಯಾಕ್ಟ್ರಿ ಕಟ್ಟಬೇಕು, ಇಲ್ಲಿ ಯಾವ ರೋಡ್ ಹಾಕ್ಬೇಕು, ಇಲ್ಲಿ ಯಾವ ಬಿಲ್ಡಿಂಗ್ ಕಟ್ಟಬೇಕು ಅಂತ ಎಲ್ಲಾ ಜನಾಂಗದ ಜಾ ಮಾತಾಡಿ ಕನ್ನಡ, ಉರ್ದು, ಇಂಗ್ಲೀಷು ಎಲ್ಲ ಭಾಷೆಯಲ್ಲಿ ಮಾತಾಡಿ ನಮ್ಮ ಈಗ ನಮ್ಮ ಕರ್ನಾಟಕ ಏನಿದೆ ಮೈಸೂರು ಮಹಾರಾಜರ ಜೊತೆ ಕುತ್ಕೊಂಡು ಚರ್ಚೆ ಮಾಡಿ ಇಷ್ಟೊಂದು ಅಭಿವೃದ್ಧಿ ಆಗಬೇಕು ಅಂದ್ರೆ ಮಿರ್ಜಾ ಇಸ್ಮಾಯಿಲ್ ಅವರ ಒಂದು ಕಾಣಿಕೆ ಸಹ ಇದೆ. ಅದಕ್ಕೇನು ಅದಕ್ಕೆ.